ಸುಖ ನಮಸ್ಕಾರ. ಸುಖ, ನಿಮ್ಮ ಹೆಸರು ಹೇಳ್ರಲ್ಲ.
ನನ್ನ ಹೆಸರು ಕಾಡಪ್ಪ ಈರಪ್ಪ ಬೈರಾಶಿ, ಊರು ಪರ್ಸಂಟಿ, ತಾಲೂಕು ಹುಕ್ಕೇರಿ, ಜಿಲ್ಲಾ belagavi ಸರ್.
ಇಲ್ಲ belagavi. ಆಮೇಲೆ ಇದು ಹತ್ತಿ ಎಷ್ಟು ಎಕರೆ ಐತ್ರಿ?
ಹತ್ತಿ 1.5 ಎಕರೆ ಐತಿ ಸರ್.
1.5 ಎಕರೆ. ಇದಕ್ಕೆ ಏನು ಸ್ಪ್ರೇ ಮಾಡಿದ್ದೀರಿ ಔಷಧಿ?
ಇದಕ್ಕೆ FMC company ಬೆನಿವಾ ಸ್ಪ್ರೇ ಮಾಡೇನಿ ರೀ. ಎರಡು ಸಲ ಫಸ್ಟ್ ಸ್ಟಾರ್ಟಿಂಗ್ FMC ಕಂಪ್ನಿಯವ್ರು ಬಂದು ನೋಡ್ಕೊಂಡು ಹೋಗಿ ಡೆಮೋನು ಕೊಟ್ಟಿದ್ರು.
ಹಾಂ ಹಾಂ
ಅದೊಂದು ಐದಾರು ದಿನದಾಗ ಸ್ವಲ್ಪ ಹೊಡೆದು ನೋಡಿದ್ನಿ, ಒಂದು ಸ್ವಲ್ಪ ಬಿಟ್ಟು ನೋಡಿದ್ನಿ.
ಹಾಂ
ಅದೊಂದು ಐದಾರು ದಿನದಾಗ ರಿಸಲ್ಟ್ ಚೇಂಜ್ ಭಾಳ ಡಿಫ್ರೆನ್ಸ್ ಕಾಣಕೈತೆ. ನಾನು ನಂತರ ಉಳ್ದ್ಕೊಲ್ಲ ಮತ್ತೆ ತಂದು ಅದನ್ನೇ ಯೂಸ್ ಮಾಡಿ ಹೊಡ್ತೇನೆ ರೀ.
ಹಾಂ ಹಾಂ ಹಾಂ
ಅದನ್ನು ಯೂಸ್ ಮಾಡೋದ್ರಿಂದ ಇದ್ರೊಳಗೆ ಮೊದಲು ಬಿಣಸು ಬೆಳೆಗೆ ಯೂಸ್ ಮಾಡೀನಿ.
ಹಾಂ
ಅದ್ರೊಳಗೂ ಮೊದಲು ಬಿಣಸು ಬೆಳೆಸ್ನಾಗ 4ರಿಂದ 5 ಕಟಾವು ಬರ್ತಿತ್ತು.
ಹಾಂ.
ಈ ಬೆಳೆ ಯೂಸ್ ಮಾಡೋದ್ರಿಂದ ಬಿಣಸು ಬೆಳೆ ಈ ಸಲ 6 ಕಟಾವು ಬಂತು. ಇಳುವರಿನೂ ಒಂದು 10ರಿಂದ 15% ಇಳುವರಿ ಹೆಚ್ಚಾಗೈತಿ.
ಹ್ಞೂ, ಅಂದ್ರೆ ಎರಡು ಬೆಳೆ ಜಾಸ್ತಿ ಬಂದೈತಿ.
ಹಾಂ, 2 ಬೀಡ್ ಕಾಯಿ ಜಾಸ್ತಿ ಕೊಯ್ಸ್ಕೊಂಡೈತಿ.
ಆ ಬೆನೆ ಐದು ಬೆನಸು ನಿಮ್ಗೆ ಎಷ್ಟು ರೊಕ್ಕದ ಆತ್ರ ಅದು?
ಬೀನ್ಸ್ ನನಗೆ ತೊಳಗೆ ಇಂಟರ್ crop ಹಾಕಿದ್ದನ್ನ ಒಂದು 20 ಕ್ವಿಂಟಲ್ ಬೀನ್ಸ್ ಆಗೈತೆ ರೀ.
ಹಾಂ,
ನನಗೆ ಅದೊಂದು 1,20,000 ರೂಪಾಯಿ ಇದಾಗೈತೆ ರೀ.
ಬೆನಸು ಬಂದೈತಿ.
ಬೀನ್ಸ್ ಬಂದೈತಿ.
ಅಂದ್ರೆ ಬೆನೆ ಅದಕ್ಕೆ ಸ್ಪ್ರೇ ಮಾಡೋದ್ರಿಂದ,
ಬೆಣ್ಣೆ ಸ್ಪ್ರೇ ಮಾಡೋದ್ರಿಂದ ಒಂದು 10ರಿಂದ 15% ಇಳುವರಿ ನನಗೆ ಹೆಚ್ಚೈತಿ.
ಹಾಂ
ವರ್ಷಕ್ಕಿಂತಲೂ ಒಂದು 15-20% ತನಕ ಜಾಸ್ತಿ ಇಳುವರಿ ಐತಿ.
ಹಾಂ. ಆಮೇಲೆ ಇದು ಹತ್ತಿ ಮೇಲೆ ಹೆಂಗೆ ಅಂತಾರೆ ನೀವು? ಇದು ಬೆನೆ ಹೊಡಿದ್ರೆ ನಮಗೇನು ಚೇಂಜಸ್ ನಿಮಗೆ?
ಹತ್ತಿ ಮೇಲೆ ನನಗೆ ವರ್ಷಕ್ಕಿಂತಲೂ ಈಗ ಹೆಂಗೆ ಬಿನ್ಸ್ನಾಗ ಇಳುವರಿ ಜಾಸ್ತಿ ಸಿಕ್ಕೈತಲ್ರಿ, ಈ ಸಲ ವರ್ಷಕ್ಕಿಂತಲೂ ಇಳುವರಿ ಜಾಸ್ತಿ ಸಿಗ್ಬೋದು ಅನ್ನೋದು ನಿರೀಕ್ಷೆ ಐತ್ರಿ.
ಹ್ಞೂ ಹ್ಞೂ
ಇನ್ನು ಅದು ಪೂರ್ಣ ಎಲ್ಲ ಕಟಾವ್ ಆದ ಬಳಿಕ ನೋಡ್ಬೇಕ್ರಿ ಎಲ್ಲ.
ಹ್ಞೂ. ಅಂದ್ರೆ ಇದು ಯಾವ ಆಧಾರ ಮೇಲೆ ನಿಮ್ಗೆ ಇಳುವರಿ ಜಾಸ್ತಿ ಬರ್ತದೆ ಅಂತಾರೆ ನೀವು? ಏನು ಊರಲ್ಲಿ ಜಾಸ್ತಿ ಸಂಬಂಧ, ಏನು ಕಾಯಿ ಮೊಟ್ಟೆ ಸಂಬಂಧ?
ಮೊದಲಕ್ಕಿಂತಲೂ ಈ ವರ್ಷ ಕಾಯಿ ಸ್ವಲ್ಪ ಸೈಜ್ ಚಲೋ ಹಿಡ್ದೈತ್ರಿ, ಉರ್ಲು ಚಲೋ ಐತ್ರಿ.
ಹಾಂ ಹಾಂ
ಅದ್ರ ಮೇಲಿಂದ ಒಟ್ಟು ಜಾಸ್ತಿ ಇಳುವರಿ ಬರ್ಬೋದು ಈ ವರ್ಷ ಅನ್ನೋದು ಒಂದು ನಿರೀಕ್ಷೆ ಐತ್ರಿ.
ಹಾಂ ಹಾಂ ಹಾಂ.
ಇನ್ನು
ಇದನ್ನೇ ಈಗ ನಿಮ್ಮ ಊರಾಗ ಆಜು ಬಾಜು ರೈತರು ಹೊಡಿಬೋದಲ್ರಿ?
ಹೊಡಿಬೋದು, ಯಾರು ಬೇಕಾದ್ರೂ ಸರಾಗವಾಗಿ ಹೊಡಿಬೋದು.
ಹ್ಞೂ ಹ್ಞೂ
ಇದರಿಂದ ರೋಗ ಕೀಟ ಎಲ್ಲ ಥರನೂ ಅದು ಒಂದು ಟಾನಿಕ್ ಅನ್ನೋಕ್ಕಿಂತಲೂ ಎಲ್ಲ ಥರನೂ ಕೆಲಸ ಮಾಡ್ತೈತೆ ಅನ್ನೋದು ನನಗೆ ಅನಿಸಿಕೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಇಳುವರಿ ಒಳಗೆ ಭಾಳ ವ್ಯತ್ಯಾಸ ಆಗೈತಿ, ಹೆಚ್ಚಾಗೈತಿ ಅನ್ನೋದು ನನ್ಗೆ ಅನ್ಸೈತ್ರಿ.
ಹ್ಞೂ. ಅದೇ ಅದೇ ಅದೇ. ಅಂದ್ರೆ ನಾವು ಏನು ಹೇಳ್ತಾರಲ್ಲ, ಬೆನೆ ಹೊಡೆದ ಮೇಲೆ ಒಂದು ಎಕರೆಗೆ 5 ಕ್ವಿಂಟಲ್ ಇಳುವರಿ ಜಾಸ್ತಿ ಬರ್ತದೆ ಅಂತ ಹೇಳ್ತೇವೆ ನಾವು. ಅದು ನಿಮಗೆ ಪಕ್ಕ ಕನ್ಫರ್ಮ್ ಆಗೈತಲ್ಲ ಈಗ?
ನನಗೆ ಮಾತ್ರ ಈ ವರ್ಷ ನಂಗೆ ಬಿಣಸೊಳಗೆ ಕನ್ಫರ್ಮ್ ಐತಿ. ಈ ವರ್ಷ ಹತ್ತಿ ಒಳಗೂ ನೋಡ್ಬೇಕು ರೀ, ಹತ್ತಿ ಒಳಗೂ ಆಗ್ತೈತಿ ಅನ್ನೋದು ಒಂದು ಇದೈತ್ರಿ.
ಹಾಂ, ಪಕ್ಕ ಪಕ್ಕ 100ಕ್ಕೆ 100 ಗ್ಯಾರಂಟಿ ಐತಿ.
ಹಾಂ, ಐತಿ ಐತಿ.
ಓಕೆ, ನಮಸ್ಕಾರ ಸರ್. ನಿಮ್ಮ ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು ಮಾಲಕರ. ನಿಮ್ಮ ಏನಾರ ಹತ್ತಿ ಹಾಕಿದ್ರ.